ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ರ most important current affairs persons in news, 2025ರಲ್ಲಿ ಸುದ್ದಿಯಲ್ಲಿರುವಂತಹ ಪ್ರಮುಖ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಇದು ಸೆಕೆಂಡ್ ಪಾರ್ಟ್ ವಿಡಿಯೋ, ಮೊದಲ ಭಾಗವನ್ನು ಕೂಡ ನೋಡಿ ಅಂತ ಹೇಳ್ತಾ, ಮತ್ತು ನಮ್ಮ ಚಾನೆಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. IIFA awards 2025ರಲ್ಲಿ best actress award, ಉತ್ತಮ ನಟಿ ಪ್ರಶಸ್ತಿ ಪಡೆದವರು ಯಾರು? ಅವಾರ್ಡ್ ಫಂಕ್ಷನ್ ಯಾವುದಿದು? IIFA awards 2025ರಲ್ಲಿ best actress award ಪಡೆದು ಸುದ್ದಿಯಲ್ಲಿದ್ದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ನಿತಾಂಶಿ ಗೋಯಲ್. ಸೊ ನಿತಾಂಶಿ ಗೋಯಲ್ ಅವರ ಲಾಪತಾ ಲೇಡೀಸ್ ಸಿನಿಮಾದ ನಟನೆಗೆ, ಲಾಪತಾ ಲೇಡೀಸ್ ಈ ಸಿನಿಮಾದ ನಟನೆಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಆಯಿತು. Option D is the right answer. National Payments Corporation of India NPCI, National Payment Corporation of India ಇದರ ನೂತನ ಕಾರ್ಯಕಾರಿ ನಿರ್ದೇಶಕರು ಯಾರು? ಸರಿಯಾದ ಉತ್ತರ Sohini Rajola. Option D is the right answer. ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ 2025ರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Kangana Ranaut. Option C is the right answer. Bollywood actress Kangana Ranaut ಅವರು ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ 2025ರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದರು. ಇಂಟೆಲಿಜೆನ್ಸ್ ಬ್ಯೂರೋ IB ಅಂತ ನಾವೇನು ಕರಿತೀವಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Tapan Kumar Deka. Option C is the right answer. Tapan Kumar Deka IBಯ ನೂತನ ಅಧ್ಯಕ್ಷರು. ಸೂಡಾನ್ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Kamil Al Taib Idris. Kamil Al Taib Idris ಅವರು ಸೂಡಾನ್ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಆಯ್ಕೆಯಾದರು. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ACC ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option C Mohsin Naqvi. Option C is the right answer. Assam ರಾಜ್ಯದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಅಸ್ಸಾಂ ವೈಭವ 2024 ಅನ್ನು ಯಾರಿಗೆ ನೀಡಲಾಯಿತು? ಸರಿಯಾದ ಉತ್ತರ ರಾಣಾ ಪ್ರತಾಪ್ ಕಲಿತಾ ಇವರಿಗೆ ನೀಡಲಾಯಿತು. ಅವಾರ್ಡ್ ಹೆಸರು ಅಸ್ಸಾಂ ವೈಭವ 2024. MPEDA ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ramamohana MK. Option C is the right answer. ಏನಿದು MPEDಗೆ ಕೇಳಿದ್ರೆ Marine Products Export Development Authority ಅಂತೇಳಿ. Karnataka Soap and Detergent Limited ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Tamannaah Bhatia. Option B is the right answer. ಇನ್ನು ಮೈಸೂರು ಸ್ಯಾಂಡಲ್ಸ್ ಇದೆಯಲ್ಲ, ಇದರ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು. ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ 2025ರ ಪ್ರತಿಷ್ಠಿತ ಫಾರ್ಮೆ ಡಿ ಓರ್ ಎನ್ನುವಂಥ ಪುರಸ್ಕಾರ ಯಾರಿಗೆ ದೊರೆಯಿತು? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಜಾಫರ್ ಪನ್ನಾಯಿ. ಇವರಿಗೆ ಯಾವ ಅವಾರ್ಡ್ ಸಿಕ್ಕಿದ್ದು? ಫಾರ್ಮೆ ಡಿ ಓರ್ ಎನ್ನುವಂಥ ಅವಾರ್ಡ್ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ. ಆಡಿ ಇಂಡಿಯಾ ಕಂಪನಿಯು ಯಾರನ್ನು ತನ್ನ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡ್ತು? ಸರಿಯಾದ ಉತ್ತರ ಆಪ್ಷನ್ ಡಿ ನೀರಜ್ ಚೋಪ್ರಾ. ಭಾರತದ ಜಾವ್ಲಿನ್ ತಾರೆ, ಜಾವ್ಲಿನ್ ಪಟು ನೀರಜ್ ಚೋಪ್ರಾ ಅವರನ್ನ ಆಡಿ ಇಂಡಿಯಾ, ಆಡಿ ಕಾರ್ ಇದೆಯಲ್ಲ ಇದರ ಇಂಡಿಯಾದ ಬ್ರಾಂಚ್, ಇಂಡಿಯಾದ ಕಂಪನಿ, ಇವರನ್ನ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡ್ತು. ಈ ಕೆಳಗಿನ ಯಾರಿಗೆ ಭಾರತದಲ್ಲಿ ಮೊದಲ ಬಾರಿಗೆ ಅಮೆರಿಕನ್ ಮ್ಯೂಸಿಕ್ ಅವಾರ್ಡ್ ಸಿಕ್ತು? ಸರಿಯಾದ ಉತ್ತರ ರಾಜಾ ಕುಮಾರಿ ಅವರಿಗೆ. Option A is the right, American Music Award. ಈ ಕೆಳಗಿನ ಯಾರಿಗೆ ಫ್ರೆಂಚ್ ದೇಶದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ದೊರೆಯಿತು? ಸರಿಯಾದ ಉತ್ತರ ಸುಮಿತ್ ತಪ್ಪು ಅವರಿಗೆ. Option C is the right answer. ಇದು ಫಿಜಿ ದೇಶದ್ದು, ಫಿಜಿ ದೇಶದ ಸರ್ವೋಚ್ಚ ನಾಗರಿಕ ಪುರಸ್ಕಾರ Champion of the Order of Fiji ಅಂತೇಳಿ, Champion of the Order of Fiji. ಈ ಕೆಳಗಿನ ಯಾರನ್ನು Forest Department and Wild Life Conservation Programme ಇದರ ಅಂಬಾಸಿಡರ್ ಆಗಿ ಆಯ್ಕೆ ಮಾಡ್ತು? ಕರ್ನಾಟಕದ ಒಂದು ಇಲಾಖೆ ಇದು, Forest Department and Wild Life Conservation Programme. So ಇದನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಆದವರು ಯಾರು ಕೇಳಿದ್ರೆ Anil Kumble. Option B is the right answer. ಭಾರತದ 52ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ BR Gavai. Option B is the right answer. Princess of Austrian Sports Award 2025ರ ವಿಜೇತರು ಯಾರು? ಸರಿಯಾದ ಉತ್ತರ Serena Williams, Princess of Austrian Sports Award. Norway Chess Champion ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಡಿ ಗುಕೇಶ್. ಡಿ ಗುಕೇಶ್ ಅವರು ಫೈನಲ್ಸ್ನಲ್ಲಿ ಮ್ಯಾಗ್ನಸ್ ಕಾರ್ಲ್ಸನ್ ಅವ್ರನ್ನ ಸೋಲಿಸಿ, ಮ್ಯಾಗ್ನಸ್ ಕಾರ್ಲ್ಸನ್ ಅವ್ರನ್ನ ಸೋಲಿಸಿ ನಾರ್ವೆ ಚೆಸ್ ಚಾಂಪಿಯನ್ ಆದರು. ಫ್ರೆಂಚ್ ಓಪನ್ ಟೆನ್ನಿಸ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Coco Gauff. Option A is the right answer, Coco Gauff. ಇದರಲ್ಲಿ ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಪುರುಷರ ಸಿಂಗಲ್ಸ್ ವಿಜೇತರು ಕಾರ್ಲಸ್ ಅಲ್ಕರಾಸ್.
ಫ್ರೆಂಚ್ ಓಪನ್ನ ಪುರುಷರ ಸಿಂಗಲ್ಸ್. ಈ ಕೆಳಗಿನ ಯಾರನ್ನು ಹಾಲ್ ಆಫ್ ಫೇಮ್ ಇದಕ್ಕೆ ಸೇರಿಸಲಾಯಿತು? ICC hall of fame ಗೌರವಕ್ಕೆ, ICC hall of fame ಈ ಗೌರವಕ್ಕೆ ಈ ಕೆಳಗಿನ ಯಾರನ್ನ ಪಾತ್ರವನ್ನಾಗಿ ಮಾಡಲಾಯಿತು? ಸರಿಯಾದ ಉತ್ತರ MS Dhoni. Option B is the right answer. ಭಾರತೀಯ ರಿಸರ್ವ್ ಬ್ಯಾಂಕ್ ಇದರ ನೂತನ ಡೆಪ್ಯೂಟಿ ಗವರ್ನರ್ ಆಗಿ ಯಾರನ್ನ ಆಯ್ಕೆ ಮಾಡ್ತು? ಸರಿಯಾದ ಉತ್ತರ Poonam Gupta. Option A is the right answer, Poonam Gupta. ಸತತ 31 ಸಾರಿ ಮೌಂಟ್ ಎವರೆಸ್ಟ್ ಏರಿ ತಮ್ಮದೇ ದಾಖಲೆಯನ್ನ ಮುರಿದು ಮತ್ತೊಂದು ಹೊಸ ದಾಖಲೆ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಕಾಮಿ ರೀತಾ, ಕಾಮಿ ರೀತಾ ಶೆರ್ಪಾ ಅಂತ ನಾವೇನು ಕರಿತೀವಿ. ಫಿಫಾ ಮಹಿಳಾ ಏಷ್ಯಾ ಕಪ್ 2025ರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರು ಕೂಡ ಹೌದು, ಮಿಯಾವೋ ಲೀಸಿ ಮತ್ತು ಯುಕೋ ವೋಗಾ, ಇವರಿಬ್ಬರು ಕೂಡ ಹೌದು. ಇಟಾಲಿಯನ್ ಓಪನ್ ಟೆನ್ನಿಸ್ ಟೂರ್ನಮೆಂಟ್ನ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Carlos Alcaraz. Option C is the right answer. Italian ಓಪನ್ನ ಪುರುಷರ ಸಿಂಗಲ್ಸ್ ವಿಜೇತರು. ಹಾಗಾದ್ರೆ ಇಟಾಲಿಯನ್ ಓಪನ್ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ, ಇಟಾಲಿಯನ್ ಓಪನ್ನ ಮಹಿಳಾ ಸಿಂಗಲ್ಸ್ ವಿಜೇತರು Jasmine Paolini. Jasmine Paolini. Global Indian of the Year ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ ಸದ್ಗುರು ಜಗ್ಗಿ ವಾಸುದೇವ್ ಅವರು Global Indian of the Year award ವಿಜೇತರು. ಈ ಕೆಳಗಿನ ಯಾರು Asian Athletics Leadership Gold Win 2025ರ ವಿಜೇತರು? ಸರಿಯಾದ ಉತ್ತರ Adele Somerville. Option C is the right answer, Adele Somerville. Portugal ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Luis Montenegro. Option C is the right answer, Luis Montenegro. Tata Chemicals ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಟಾಟಾ ಕೆಮಿಕಲ್ಸ್. ಸರಿಯಾದ ಉತ್ತರ S Padmanabhan. Option A is the right answer.
World anti doping agency ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ವಾಡಾ ಅಂತ ನಾವು ಕರಿತೀವಿ. ವರ್ಲ್ಡ್ ಆಂಟಿ ಡೋಪಿಂಗ್ ಏಜೆನ್ಸಿ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ವಿಟೋಲ್ಡ್ ಬಾಂಕಾ. ಸೊ ಈ ವಿಟೋಲ್ಡ್ ಬಾಂಕಾ ಇದಾರಲ್ಲ, ಇವರು ಪೋಲೆಂಡ್ ದೇಶದವರು. ಇವರು ವಾಡಾದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯ 80ನೇ ಸೆಷನ್ನ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Annalena Baerbock. Option D is the right answer. Telephone Communication Limited TCL ಇದೆಯಲ್ಲ, TCLನ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? Software company TCL. So ಸರಿಯಾದ ಉತ್ತರ Rohit Sharma. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹೆಗಾರರ ಪರಿಷತ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ರಘುರಾಮ್ ರಾಜನ್, ವಿವೇಕ್ ದೇಬರಾಯ, ಅರವಿಂದ ಸುಬ್ರಹ್ಮಣ್ಯಂ, ಎಸ್ ಮಹೇಂದ್ರ ದೇವ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.